ನಲ್ಮೆಯ ವೀಕ್ಷಕರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿ ಮಿತ್ರರೇ, welcome to Viju Smart YouTube channel. ನಾನು ಈ ವಿಡಿಯೋದಲ್ಲಿ ಕುಮಾರವ್ಯಾಸ ವಿರಚಿತ ಗದುಗಿನ ಭಾರತದಲ್ಲಿ ಬರುವಂತಹ ಇನ್ನು ಹುಟ್ಟದೆಯೇ ಇರಲಿ ನಾರಿಯರ ಎನ್ನವೋಲು ಈ ಪದ್ಯ ಭಾಗದಲ್ಲಿ ಬರುವಂಥ ಮುಂದಿನ ಪದ್ಯವನ್ನು ನಿಮಗೆ ಗಮಕ ವಾಚನದಲ್ಲಿ ವಾಚಿಸ್ತೀನಿ, ಅದರ ಅರ್ಥನೇ ಹೇಳ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಹಿಂದಿನ ವಿಡಿಯೋದಲ್ಲಿ ಈ ದ್ರೌಪದಿ ತನ್ನ ದುಃಖ ದುಮ್ಮಾನಗಳನ್ನು ಮನಸ್ಸಿನಲ್ಲೇ ಹೇಳ್ಕೊತಾಳೆ. ಈ ಧರ್ಮರಾಯನಿಗೆ ಹೇಳಿದರೆ ಧರ್ಮದ ಕ್ಷಮತೆಯ ಒಂದು ಗ್ರಹ ಹೊಡೆದಿದೆ ಅಂತ ಭಾವಿಸ್ಕೊತಾಳೆ. ಅರ್ಜುನನಿಗೆ, ಪಾರ್ಥನಿಗೆ ಹೇಳಿದರೆ ಮಮತೆ ಹೇಳೋಣ, ಅಣ್ಣನ ಆಜ್ಞೆಯನ್ನು ಮೀರಲ್ಲ ಅಂತ ಈ ಮನಸ್ಸಿನಲ್ಲೇ ಹೇಳ್ಕೊತಾ ಇದ್ದಾಳೆ. ಹಾಗೂ ನಕುಲ ಸಹದೇವರು, ರಮಣರು ಇವರು ಮಾತ್ರ ರಮಿಸಕ್ಕೆ ಚುಮ್ಸಕರರ ಹೊರತು ಆ ನಾಯಿ ಆ ಕೀಚಕನ್ನ ಕೊಲ್ಲಕ್ಕೆ ಅಸಮರ್ಥರು ಅಂತ ತನ್ನ ಮನಸ್ಸಿನಲ್ಲಿ ಹೇಳ್ಕೊತಾ ಇದ್ದಾಳೆ. ಮುಂದಿನ ಪದ್ಯ ಭಾಗ ಏನು ಅನ್ನೋದು ನೋಡೋಣ. ಎಲ್ಲರಳು ಕಲಿಭೀಮನೆ ಮಿಡಕುಳ್ಳ ಗಂಡನು ಆನಿ ಹರಿಬಕೆ ನಿಲ್ಲದೆ ಅಂಗೈಸುವನೋ, ಕಡು ಈ ಹಾಳಿಯುಳ್ಳವನು ಕೊಲ್ಲನಿವನು ಉಪಟಳವನ್ ಆತಂ ಗೆಲ್ಲವನು ಏಳುವೆನು ಬಳಿಕ ಅವನಲ್ಲಿ ಉರುಳಿಲ್ಲದೊಡೆ ಕುಡಿವೆನು ಘೋರತರ ವಿಷವ. ಗಮಕ ವಚನದಲ್ಲಿ ಹೇಳ್ತೀನಿ ಇನ್ನೊಮ್ಮೆ. ಎಲ್ಲರೊಳು ಕಲಿಭೀಮನೆ ಮಿಡಕೊಳ್ಳ ಗಂಡನೋ, ಎಲ್ಲರೊಳು ಕಲಿಭೀಮನೆ ಮಿಡಕೊಳ್ಳ ಗಂಡನೋ, ಆನಿ ಅರಿಬಕೆ ನಿಲ್ಲದೆ ಅಂಗೈಸುವನೋ, ಆನಿ ಅರಿಬಕೆ ನಿಲ್ಲದೆ ಅಂಗೈಸುವನೋ, ಕಡು ಈ ಹಾಳಿಯುಳ್ಳವನು, ಕಡು ಈ ಹಾಳಿಯುಳ್ಳವನು, ಕೊಲ್ಲನಿವನು ಉಪಟಳವನು, ಕೊಲ್ಲನಿವನು ಉಪಟಳವನು, ಆತಂ ಗೆಲ್ಲವನೋ, ಆತಂ ಗೆಲ್ಲವನು ಏಳುವೆನು ಬಳಿಕ ಅವನಲ್ಲಿ, ಬಳಿಕ ಅವನಲ್ಲಿ, ಬಳಿಕ ಅವನಲ್ಲಿ ಒಳ್ಳಿಲ್ಲದೊಡೆ, ಒಳ್ಳಿಲ್ಲದೊಡೆ ಕುಡಿವೆನು ಘೋರತರವ ವಿಷವ.
ಕುಡಿವೆನು ಘೋರತರವ ವಿಷವ ಎಂದಳು ಇಂದುಮುಖಿ. ನೋಡಿ, ಇದು ಗಮಕ ವಾಚನ. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಏನಾಗುತ್ತಪ್ಪ ಅಂದರೆ, ಈ ದ್ರೌಪದಿ ಯುಧಿಷ್ಠಿರ ಮತ್ತು ಅರ್ಜುನ, ನಕುಲ, ಸಹದೇವರು ತನ್ನ ಕಷ್ಟವನ್ನು ನಿವಾರಿಸಲ್ಲ ಅಂತ ಮನಸ್ಸಿನಲ್ಲೇ ಯೋಚಿಸ್ಕೊಂಡು ಅಂತಿಮವಾಗಿ ಭೀಮನ ಇದಕ್ಕೆ ತಕ್ಕವನೆಂದು ತೀರ್ಮಾನಿಸುವ ಸಂದರ್ಭ ಇಲ್ಲಿ ಕುಮಾರವ್ಯಾಸರು ಚಿತ್ರಿತ ಮಾಡಿದ್ದಾರೆ, ಕವಿ ಚಿತ್ರೀಕರಣ ಮಾಡಿದ್ದಾರೆ. ಹೀಗೆ ಹೇಳ್ತಾರೆ, ಎಲ್ಲರೊಳು ಕಲಿ ಭೀಮನೆ ಮಿಡುಕೊಳ್ಳ ಗಂಡನು. ಎಲ್ಲರಲ್ಲೂ ಸಹ ಕಲಿ ಅಂದರೆ ಧೈರ್ಯ, ಶೂರ, ವೀರಾದಿ ವೀರನಾದ ಭೀಮನೇ, ಭೀಮನೇ ಮಿಡಿಯುವ ನನ್ನ ಕಷ್ಟಕ್ಕೆ ಮಿಡುಕೊಳ್ಳ ಗಂಡನು, ನನ್ನ ಗಂಡನಾಗಿ ನನ್ನ ಕಷ್ಟಕ್ಕೆ ಸ್ಪಂದಿಸುವನು ಕಲಿ ಭೀಮನೇ, ಶೂರಾದಿ ವೀರನಾದ ಭೀಮನೇ ಒಬ್ಬನಿಂದ ಮಾತ್ರ. ಆನಿ ಹರಿಬಕೆ, ನೋಡಿ ಇಲ್ಲಿ ನನ್ನ ಕಷ್ಟಗಳಿಗೆ ಹಾನಿ, ಅವನ ನನ್ನ ಕಷ್ಟಗಳಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡವನು ಆ ಭೀಮ ಮಾತ್ರನೆಯ. ಅವನೇ ಧೈರ್ಯಶಾಲಿಯಾದವನು, ಅವನು ಕಷ್ಟಗತಿಗಳಿಗೆ ಬೆಂಬಲವಾಗಿ ನಿಲ್ಲುವನು. ಕಡು ಈ ಹಾಳಿಯುಳ್ಳವನು, ನನ್ನ ಗಂಡಂದ್ರಲ್ಲಿ ಅತ್ಯಂತ ಶೌರ್ಯಶಾಲಿಯಾದವನು ಕುಲ್ಲನಿವನು. ಕೀಚಕ, ಇಲ್ಲಿ ಕುಲ್ಲ ಅಂದರೆ ದುಷ್ಟ, ಕೆಟ್ಟವನು ಅಂತ. ಕೀಚಕನ ಉಪಟಳವನ್ನು ಅವನಿಗೆ ಹೇಳ್ತೀನಿ ನಾನು ಅಂತ ದ್ರೌಪದಿ ಹೇಳ್ತಾ ಇದ್ದಾಳೆ ಮನಸ್ಸಿನಲ್ಲೇ. ಹೇಳುವೆನು, ಮನಸ್ಸು ಈಗ ಹೇಳ್ಕೊತಾ ಇದ್ದಾಳೆ ದ್ರೌಪದಿ, ಅವನಿಗೆ ಹೇಳ್ತೀನಿ, ಭೀಮನಿಗೆ ಹೇಳ್ತೀನಿ. ಬಳಿಕ ಅವನೇನಾದ್ರು ಒಪ್ಪದೇ ಇದ್ದರೆ ಬಳಿಕ ಅವನಲ್ಲಿ ಒಳ್ಳಿಲ್ಲದೊಡೆ. ನೋಡಿ, ಬಳಿಕ ಅವನಲ್ಲಿ ಅಂದರೆ ಭೀಮನಲ್ಲಿ ಹೆಚ್ಚು ಸಾಮರ್ಥ್ಯವಿಲ್ಲದವರೇ, ಧೈರ್ಯವಿಲ್ಲದಿದ್ದರೆ ಬಳಿಕ ನಾನೇನು ಮಾಡ್ತೀನಿ, ಕುಡಿವೇನು, ಕುಡಿತೀನಿ. ಏನ ವಿಷವನ್ನು, ಘೋರವಾದ ವಿಷವನ್ನು ಕುಡಿತೀನಿ, ವಿಷವನ್ನು ಕುಡಿದು ಸಾಯ್ತೀನಿ ಅಂತ ದ್ರೌಪದಿ, ಇಂದುಮುಖಿಯಾದ ದ್ರೌಪದಿಯು ಮನಸ್ಸಿನಲ್ಲಿ ನಿಶ್ಚಯಿಸ್ಕೋತಾ ಇದ್ದಾಳೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಕುಮಾರವ್ಯಾಸರು ಬರೆದಿದ್ದಾರೆ. ಮುಂದಿನ ಪದ್ಯಕ್ಕೆ ಹೋಗೋಣ. ಈ ಪದ್ಯ ಅರ್ಥವಾಗಿದೆ ಅಂತ ನಾನು ಭಾವಿಸ್ಕೋತೀನಿ. ಮುಂದಿನ ಪದ್ಯನ ಮೊದಲು ಸಾಮಾನ್ಯವಾಗಿ ವಾಚಿಸ್ತೀನಿ, ಆಮೇಲೆ ಗಮಕ ವಾಚನದಲ್ಲಿ ನಿಮ್ಗೆ ಹೇಳ್ತೀನಿ. ಡಿಯರ್ ಸ್ಟೂಡೆಂಟ್ಸ್ ಆ್ಯಂಡ್ ವ್ಯೂವರ್ಸ್, ಎಬ್ಬಿಸಲು ಬಗಿಲೆಂಬನೋ ಮೇಣೊಬ್ಬಳೇತಕ್ಕೆ ಬಂದೆ, ಮೋರೆಯ ಮಬ್ಬಿಂದ ಏಕೆಂದೆನ್ನ ಸಂತೈಸುವನೋ ಸಾಮದಲಿ, ತುಬ್ಬುವುದು ತಾ ಬಂದ ಬರವಿದು ಇಬ್ಬರ ಆ ಜನದ ಮನಕ್ಕೆ ಇನ್ನೆಬ್ಬಿಸಿಯೇ ನೋಡುವೆನೇನುತ ಸಾರಿದಳು ವಲ್ಲಭನ. ಗಮಕ ವಾಚನದಲ್ಲಿ ವಾಚಿಸ್ತೀನಿ. ಎಬ್ಬಿಸಲು ಬಗಿಲೆಂಬನೋ ಎಬ್ಬಿಸಲು ಬುಗಿಲೆಂಬನೋ ಮೇಣ್ ಒಬ್ಬಳೇತಕ್ಕೆ ಬಂದೆ, ಮೇಣ್ ಒಬ್ಬಳೇತಕ್ಕೆ ಬಂದೆ, ಮೋರೆಯ ಮಬ್ಬಿದ ಏಕೆ, ಮೋರೆಯ ಮಬ್ಬಿದ ಏಕೆ ಎಂದು ಎನ್ನ, ಮೋರೆಯ ಮಬ್ಬಿದೆ ಏಕೆ ಎಂದು ಎನ್ನ ಸಂತೈಸುವನೋ ಸಾಮದಲ್ಲಿ, ಸಂತೈಸುವನೋ ಸಾಮದಲ್ಲಿ. ತುಬ್ಬುವುದು ತಾ ಬಂದ ಬರವಿದೋ, ತುಬ್ಬುವುದು ತಾ ಬಂದ ಬರವಿದೋ, ನಿಬ್ಬರವಲ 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 ಆ ಜನದ ಮನಕ್ಕೆ, ಜನದ ಮನಕ್ಕೆ ಇನ್ ಎಬ್ಬಿಸಿಯೇ, ಇನ್ ಎಬ್ಬಿಸಿಯೇ ನೋಡುವೆನೆನುತ, ಇನ್ನು ಎಬ್ಬಿಸಿಯೇ ನೋಡುವೆನೆನುತ ಸಾರಿದಳು ವಲ್ಲಭನ, ಸಾರಿದಳು ವಲ್ಲಭನ. ಇದರ ಅರ್ಥ ತಿಳ್ಕೊಳ್ಳೋಣ. ಭೀಮನಿಗೆ ತನ್ನ ಸಂಕಟವನ್ನ ಹೇಳಿಕೊಂಡು ಅವನ ಸಹಾಯವನ್ನ ಪಡೆಯುವ ಸಲುವಾಗಿ ದ್ರೌಪದಿ ಭೀಮನ ಹುಡುಕೊಂಡು ಬರ್ತಾ ಇದ್ದಾಳೆ. ಅವನಿದ್ದಂಥ ಪಾಕಶಾಲೆಗೆ ಬರ್ತಾಳೆ. ಅವನು ಬಾಣಸಿಗನಾಗಿ ವಿರಾಟ ರಾಜನ ಆಸ್ಥಾನದಲ್ಲಿ ಸೇರ್ಕೊಂಡಿರ್ತಾನೆ, ವೇಷ ಮಾಡಿಸ್ಕೊಂಡು. ಪಾಕಶಾಲೆ ಅಡುಗೆ ಮಾಡುವಂಥ ಒಂದು ಸ್ಥಳ, ಅಲ್ಲಿಗೆ ಬರ್ತಾನೆ. ಬಂದು ಅಲ್ಲಿ ಭೀಮ ಏನು ಮಾಡ್ತಿರ್ತಾನಪ್ಪ ಅಂದರೆ ನಿದ್ರೆನ ಮಾಡ್ತಾ ಇರ್ತಾನೆ. ರಾತ್ರಿ ಆಗಿರುತ್ತೆ, ಮಧ್ಯರಾತ್ರಿ ಆಗಿರುತ್ತೆ, ನಿದ್ರೆಯನ್ನ ಮಾಡ್ತಾ ಇರ್ತಾನೆ. ನಿದ್ರಿಸುತ್ತಿದ್ದ ಭೀಮನನ್ನು ಹುಡುಕಿಕೊಂಡು ದ್ರೌಪದಿಯು ಬರ್ತಾಳೆ ಅಲ್ಲಿ. ಆಗೇನು ಎಬ್ಬಿಸಲು ಬಗಿಲೆಂಬನೋ, ಎಬ್ಬಿಸಿದ ಕೂಡಲೇ ಭೀಮ ಏನು ಮಾಡ್ತಾನಪ್ಪ ಅಂದರೆ ಸಿಟ್ಟಾಗುವನೇನು ಅಂತ ಮನಸ್ಸಿನಲ್ಲಿ ಹೇಳ್ಕೊತಾ ಇದ್ದಾಳೆ. ಬುಗಿಲೆಂಬನೋ, ಸಿಟ್ಟಾಗುವನೇನೋ, ಅಥವಾ ಮೇಣೊಬ್ಬಳೆ ಏತಕ್ಕೆ ಬಂದೆ, ಅಥವಾ ನೀನು ಒಬ್ಬಳೇ ಮಧ್ಯರಾತ್ರಿಯಲ್ಲಿ ಏಕೆ ಬಂದೆ ಅಂತ ಕೇಳ್ತಾನೋ, ಅಥವಾ ಮೋರೆಯ ಮಬ್ಬಿಂದ ಏಕೆಂದೆನ್ನ ಸಂತೈಸುವನು ಸಾಮದಲ್ಲಿ, ಅಥವಾ ಮುಖವೇಕೆ ಕುಂದಿದೆ ಎಂದು ಸಮಾಧಾನ ಪಡಿಸುವನು. ಸಾಮದಲ್ಲಿ ಅಂದರೆ ಸಮಾಧಾನ ಪಡಿಸುವನು. ಮೋರೆಯ ಮಬ್ಬಿದ ಏಕೆಂದೆನ್ನ ಸಂತೈಸುವನು ಸಾಮದಲ್ಲಿ ಅಂದರೆ ನಿನ್ನ ಮುಖ ಇಷ್ಟು ಬಾಡುವಾಗಿದೆ ದ್ರೌಪದಿ, ಇಂದುಮುಖಿಯೇ ಪಾಂಚಾಲಿ ಅಂತ ನನ್ನನ್ನು ಸಮಾಧಾನದಿಂದ ಸಂತೈಸುವನು ಅಂತ ಹೇಳ್ಕೊತಾ ಇದ್ದಾಳೆ.
ಹಾಗೆ ಮುಂದೆ ಬಂದಾಗ, ನಾನು ಇಲ್ಲಿಗೆ ಬಂದಿರೋದು ಬೇರೆ ಯಾರಿಗಾದರೂ ಗೊತ್ತಿಳಿದ್ರೆ ಗತಿ ಏನು? ಯಾಕೆ ಇವರು ಪಾಂಡವರು ಅಜ್ಞಾತವಾಸದಲ್ಲಿದ್ದಾರೆ. ಯಾರು ಸಹ ಕೌರವನ ಕಡೆಯವರು ಪತ್ತೆ ಹಚ್ಚಿದ್ರೆ, ಪಾಂಡವರ ಗುರುತನ್ನು ಪತ್ತೆ ಹಚ್ಚಿದ್ರೆ ಮತ್ತೆ 12 ವರ್ಷ ವನವಾಸಕ್ಕೆ ಹೋಗ್ಬೇಕಾಗಿರ್ತದೆ. ಅದೇ ಕರಾರಾಗಿರುತ್ತೆ, ಒಪ್ಪಂದ ಆಗಿರುತ್ತೆ. ಅಥವಾ ನೋಡಿ ಇಲ್ಲಿ ತಾ ಬಂದ ಬರವಿದ ನಿಬ್ಬರವಲ ಜನದ ಮನಕ್ಕೆ ಇನ್ನೆಬ್ಬಿಸಿ ನೋಡುವೆನೆನ್ನುತ್ತ ಸಾರಿದಳು ವಲ್ಲಭನ. ನೋಡಿ ಮಗ, ನಾನು ಇಲ್ಲಿಗೆ ಬಂದಿರೋದು ಬೇರೆ ಯಾರಿಗಾದ್ರೂ ತಿಳಿದ್ರೆ ಗತಿ ಏನಂತ ಯೋಚಿಸ್ತಾಳೆ. ಯೋಚಿಸಿ ಕೊನೆಗೆ ಒಂದು ನಿರ್ಧಾರ, ಅಂತಿಮವಾದ ನಿರ್ಧಾರನ ದ್ರೌಪದಿ ಮಾಡ್ತಾಳೆ. ಎಬ್ಬಿಸಿಯೇ ನೋಡೋಣ, ನೋಡೇ ಬಿಡ್ತೀನಿ ಅಂತೇಳಿ ಭೀಮನ ಬಳಿಗೆ ಈ ಇಂದುಮುಖಿಯಾದ ತನ್ನ ವಲ್ಲಭನಲ್ಲಿ ಗಂಡ ಭೀಮ ವಲ್ಲಭನನ್ನು ನೋಡಲು ಬರ್ತಾ ಇದ್ದಾಳೆ. ಧೈರ್ಯವನ್ನು ಮಾಡ್ಕೊಂಡು ಬಂದೇ ಬಿಟ್ಲು. ಮುಂದೆ ಏನಾಗುತ್ತೆ ಪದ್ಯದಲ್ಲಿ ನೋಡೋಣ. ಕುಮಾರವ್ಯಾಸರು ಹೆಂಗೆ ಚಿತ್ರಣ ಮಾಡಿದ್ದಾರೆ ಗದಗಿನ ಭಾರತವನ್ನು ಅನ್ನೋದನ್ನ. ಮೆಲ್ಲ ಮೆಲ್ಲನೆ ಮುಸುಕ ಸಡಿಲಿಸಿ ಗಲ್ಲವನು ಹಿಡಿದು ಅಗಲ ಪ್ರತಿ ಮಲ್ಲನೆದ್ದನು ನೋಡಿದನು ಪಾಂಚಾಲ ನಂದನೆಯ ವಲ್ಲಭೆಯ ಬರವೇನೋ ಮುಖದಲ್ಲಿ ತಲ್ಲಣವತ್ತು ಅಲೆದೋರುತ್ತಿದೆ ತಳವಿಲ್ಲದೆ ಉಸುರಿ ಉಸಿರು ಏಕೆ ಬಂದಿಲ್ಲ ತಾಂಗಿ ಏಳೆಂದ. ನೋಡಿ ಎಷ್ಟು ಚೆನ್ನಾಗಿ ಕುಮಾರವ್ಯಾಸ ಹೇಳಿದ್ದಾರೆ. ಇದನ್ನ ಗಮಕ ವಚನದಲ್ಲಿ ನಿಮ್ಗೆ ಹೇಳ್ತೀನಿ, ಆಮೇಲೆ ಅರ್ಥ ಹೇಳ್ತೀನಿ. ಮೆಲ್ಲ ಮೆಲ್ಲನೆ ಮುಸುಕ ಸಡಿಲಿಸಿ ಗಲ್ಲವನು ಹಿಡಿದು ಅಲುಗಲು, ಗಲ್ಲವನು ಹಿಡಿದು ಅಲುಗಲು ಪ್ರತಿಮಲ್ಲನೆದ್ದನು ನೋಡಿದನು ಪಾಂಚಾಲನಂದನೆಯ. ಗಲ್ಲವನು ಹಿಡಿದಗಲು ಪ್ರತಿ ನೋಡಿದನು ಪಾಂಚಾಲನಂದನೆಯ. ಗಲ್ಲವನು ಹಿಡಿದಾಗಲು ಪ್ರತಿ ಮಲ್ಲನೆದ್ದನು ನೋಡಿದನು ಪಾಂಚಾಲನಂದನೆಯ. ವಲ್ಲಭೆಯ ಬರವೇನು ಮುಖದಲ್ಲಿ, ವಲ್ಲಭೆಯ ಬರವೇನು ಮುಖದಲ್ಲಿ, ತಲ್ಲಣವೇ ತಲೆದೋರುತ್ತಿದೆ ತಳುವಿಲ್ಲ ಉಸಿರಿ ಇರುಳೇಕೆ ಬಂದಿಲ್ಲ ತಾಂಗಿ. ವಲ್ಲಭೆಯ ಬರವೇನು ಮುಖದಲ್ಲಿ ತಲ್ಲಣವೇ ತಲೆದೋರುತ್ತಿದೆ ತಳವಿಲ್ಲದೆ ಉಸುರಿ ಇರುಳು ಏಕೆ ಬಂದೆ ಲತಾಂಗಿ ಏಳೆಂದ. ಈಗ ಭೀಮನ್ ರಿಯಾಕ್ಷನ್ ಏನಿದೆ ಅನ್ನೋದು ನೋಡೋಣ.
ಆಗ ಭೀಮನ ಬಳಿ ಬಂದಂಥ ದ್ರೌಪದಿ ಮೆಲ್ಲನೆ ಅವನ ಮುಸುಕು ಮಲಗಿರ್ತಾನಲ್ಲ, ರಗ್ಗು ಬೆಡ್ಶೀಟ್ ಏನೋ ಹೊತ್ಕೊಂಡು ಮಲಗಿರ್ತಾನೆ, ಮುಸುಕನ್ನು ತೆಗೆದಾಕ್ತಾಳೆ. ನಿಧಾನವಾಗಿ ಹಿಂಗೆ ಗಲ್ಲವನ್ನು ಹಿಡ್ಕೋತಾಳೆ ನೋಡಿ. ಮೆಲ್ಲ ಮೆಲ್ಲನೆ ಮುಸುಕ ಸಡಲಿಸಿ ಗಲ್ಲವನ್ನು ಹಿಡಿದಾಗಲೂ ಪ್ರತಿ ಮಲ್ಲನೆದ್ದನು ನೋಡಿದನು ಪಾಂಚಾಲ ನಂದನೆಯ. ಅಂದರೆ ಮೆಲ್ಲ ಮೆಲ್ಲನೆ ದ್ರೌಪದಿ ಭೀಮನ ಮುಸುಕನ್ನು ತೆಗೆದು ನೋಡ್ತಾನೆ. ನಿಧಾನವಾಗಿ ಗಲ್ಲವನ್ನು ಹಿಡಿದು ಹಿಂಗ ಹಿಂಗ ಅಲುಗಾಡಿಸ್ತಾಳೆ. ಮಹಾಮಲ್ಲನಾದಂತಹ ಜಗಜ್ಜಟ್ಟಿಯಾದಂತಹ ಭೀಮಸೇನನು ಎಚ್ಚರಗೊಂಡು ಮೇಲೆ ಹೇಳ್ತಾನೆ. ಮೇಲೆ ಎದ್ದ. ಮೇಲೆ ಎದ್ಬಿಟ್ಟು, ವಲ್ಲಭೆ, ಏ ವಲ್ಲಭೆ, ನನ್ನ ಭಾರ್ಯ ಹೆಂಡತಿ, ಏಕೆ ಮಧ್ಯರಾತ್ರಿಲಿ ಬಂದಿದೀಯಾ? ಪಾಂಚಾಲ ನಂದನೆಯಾದ ದ್ರೌಪದಿ ಆಗಮನವನ್ನು ನೋಡಿ ಭೀಮಸೇನ ಏನು ಹೇಳ್ತಾನಪ್ಪ ಅಂದರೆ, ಏಕೆ ಬಂದೆ? ಮುಖದಲ್ಲಿ ಭಯ ಉದ್ವೇಗಗಳು ಕಾಣುತ್ತಿವೆಯಲ್ಲ, ತಲ್ಲಣವೇ ತಲೆದೋರುತ್ತಿದೆ ನಿನ್ನ ಮುಖದಲ್ಲಿ, ತಲ್ಲಣವೇ ತಲೆದೋರುತ್ತಿದೆ, ಮುಖದಲ್ಲಿ ತಲ್ಲಣವೇ ತಲೆದೋರುತ್ತಿದೆ ನಿನ್ನ ಮುಖದಲ್ಲಿ. ಭಯ, ಉದ್ವೇಗ ಅಂದರೆ ಎಮೋಷನ್, ಭಾವನೆಗಳು, ಫೀಲಿಂಗ್ಸ್ ಇದೆಯಲ್ಲ, ಅದು ಯಾವ ತಲ್ಲಣಗೊಳ್ತಿದ್ದಿಲ್ಲ, ತಲ್ಲಣಗೊಳ್ತಿದ್ದಿಲ್ಲ, ಏಕೆ ಅಂತ ಪ್ರಶ್ನೆಯನ್ನ ಜಗಜ್ಜಟ್ಟಿಯಾದ ಭೀಮನು ದ್ರೌಪದಿಗೆ ಕೇಳ್ತಾ ಇದ್ದಾನೆ. ಹಾಗೆ ಮುಂದೆ ಹೇಳಿದಾಗ, ತಳವಿಲ್ಲದೆ ಉಸಿರು ಇರುಳೇಕೆ ಬಂದೆ ಲತಾಂಗಿ ಹೇಳೆಂದ. ಈ ರಾತ್ರಿ ವೇಳೆಯಲ್ಲಿ ಏಕೆ ಬಂದೆ, ತಡ ಮಾಡದೆ ಹೇಳು ಲತಾಂಗಿ. ನೋಡಿ ಇಲ್ಲಿ ಕವಿ ಹೆಂಗ್ ಬಳಸಿದಾನೆ, ಲತಾಂಗಿ ಅಂದರೆ ಬಾಗಿ ಬಳುಕುವ ಅಂಗವುಳ್ಳವಳು ನೋಡಿ ಅಂತ ದ್ರೌಪದಿಗೆ ಆಗ ಕವಿ ಹಿಂಗೆ ವರ್ಣಿಸಿದಾನೆ, ಲತಾಂಗಿ ಅಂತ ಬಾಗಿ ಬಳುಕುವಂಥವಳು ಇಲ್ಲಿ ಯಾರಪ್ಪ ಅಂದರೆ ಕಾವ್ಯದಲ್ಲಿ ದ್ರೌಪದಿ. ಈ ರೀತಿ ಕವಿ ಬಳಸಿದರೆ ನೋಡಿ. ಹೇಳಿಂದ ಏನು ಹೇಳು, ನಿನ್ನ ಕಷ್ಟನ ಹೇಳು ಅಂತ ಕೇಳ್ತಾ ಇದ್ದಾನೆ ಜಗಜ್ಜಟ್ಟಿಯಾದ ಭೀಮನು. ಅದಕ್ಕೆ ದ್ರೌಪದಿಯ ಉತ್ತರ ಏನಿದೆ ಅನ್ನೋದನ್ನು ಮುಂದಿನ ಪದ್ಯದಲ್ಲಿ ನೋಡೋಣ. ನಿನ್ನೆ ಹಗಲರೆ ಎಟ್ಟಿ ಕೀಚಕ ಕುನ್ನಿ ಒದೆದನು ರಾಜಸಭೆಯಲ್ಲಿ, ನಿನ್ನ ಒಂದಿಗರು ಇರಲ್ ಅಲು ಪರಿಭವ ಉಚಿತವೇ ಅಂತನಗೆ, ಎನ್ನನ್ ಅವ ಬೆಂಬಳಿಯ ಬಿಡ ನಾನಿನ್ನು ಬದುಕುವಳ್ ಅಲ್ಲ ಪಾತಕ, ನಿನ್ನ ತಾಗದೆ ಮಾಡದೇನಲ್ಲ ಭೀಮ ಕತಿಗೊಂಡ. ನೋಡೋಣ ಇಲ್ಲಿ ಗಮಕವಚನ ನೋಡೋಣ. ನಿನ್ನೆ ಹಗಲರೆ ಎಟ್ಟಿ ಕೀಚಕ, ನಿನ್ನೆ ಹಗಲರೆ ಎಟ್ಟಿ ಕೀಚಕ ಕುನ್ನಿಯೊದೆದನೋ ರಾಜಸಭೆಯಲಿ.
ಕುನ್ನಿಯೊದೆನು ಒದೆದನು ರಾಜಸಭೆಯಲ್ಲಿ, ಕುನ್ನಿಯೊದೆದನು ರಾಜಸಭೆಯಲ್ಲಿ, ಅಥವಾ ಹಿಂಗೂ ಬಿಡಿಸ್ಕೋಬೋದು. ಕುನ್ನಿಯು ಒದೆದನೋ ರಾಜಸಭೆಯಲ್ಲಿ, ಕುನ್ನಿಯು ಒದೆದನೋ ರಾಜಸಭೆಯಲ್ಲಿ, ನಿನ್ನ ವಂದಿಗರು ಇರಲು, ನಿನ್ನ ವಂದಿಗರಿರಲು ಪರಿಭವ ಉಚಿತವೇ ತನಗೆ, ನಿನ್ನ ವಂದಿಗರು ಇರಲು ಪರಿಭವವು ಉಚಿತವೇ ತನಗೆ, ಎನ್ನನ ಅವ ಬೆಂಬಳಿಯೇ ಬಿಡನೋ ನಾ ಇನ್ನು ಬದುಕುವಳಲ್ಲ, ನಾ ಇನ್ನು ಬದುಕುವಳಲ್ಲ, ಪಾತಕ ನಿನ್ನ ತಾಗದೆ ಮಾಡದೆ ಎನಲ ಭೀಮ ಕತಿಗೊಂಡ, ಪಾತಕ ನಿನ್ನ ತಾಗದೆ ಮಾಡದೆನಲ ಆ ಭೀಮ ಕತಿಗೊಂಡ, ಕತಿಗೊಂಡ. ಭೀಮನಿಗೆ ಇಲ್ಲಿ ಕೋಪ ಬಂದ್ಬಿಡುತ್ತೆ. ಯಾಕೆ ಬರುತ್ತೆ ನೋಡೋಣ. ದ್ರೌಪದಿ ಹೇಳಿದಂಥ ಮಾತಿನಿಂದ ಭೀಮನಿಗೆ, ಜಗಜ್ಜಟ್ಟಿಯಾದ ಭೀಮನಿಗೆ ಕೋಪ ಬರ್ತದೆ. ದ್ರೌಪದಿ ಕೀಚಕನಿಂದ ತನಗಾದ ತೊಂದರೆ ಅಪಮಾನಗಳನ್ನು ವಿವರಿಸ್ತಿದ್ದಾಳೆ, ಹೇಳ್ತಾ ಇದ್ದಾಳೆ. ಕೀಚಕನ ತೊಂದರೆಯನ್ನು ಭೀಮನಿಗೆ ಹೇಳ್ತಾ ಇದ್ದಾಳೆ. ಕೀಚಕನೆಂಬ ನಾಯಿಯು ನಿನ್ನ ಅಗಲ ಅರೆಯೆಟ್ಟಿ ಕೀಚಕ. ನೋಡಿ, ಕೀಚಕನೆಂಬ ನಾಯಿಯು ರಾಜಸಭೆಯಲ್ಲಿ ಕುನ್ನಿಯೊದೆದನು ರಾಜಸಭೆಯಲ್ಲಿ ನಿನ್ನೆಯ ದಿನ. ನೋಡಿ, ನಿನ್ನೆ ಅಗಲ ಅರೆಯೆಟ್ಟಿ, ನಿನ್ನೆಯ ದಿನ ನನ್ನನ್ನು ಕಾಲಲ್ಲಿ ಒಸಕಿ ಒದ್ದದನ್ನು ನೀನೇ ನೋಡಿದೆ. ನಿನ್ನೆ ಅಗಲ ಅರೆ ಎಟ್ಟಿ ಕೀಚಕ ಕುನ್ನಿ ಒದೆದನು ರಾಜಸಭೆಯಲ್ಲಿ. ರಾಜಸಭೆಯಲ್ಲಿ ನಿನ್ನೆ ನನಗೆ ಕಾಲಿನಿಂದ ಒದ್ದ ಕುನ್ನಿಯಾದ ಕೀಚಕ, ಕುನ್ನಿ ಅಂದ್ರೆ ಕೀಚಕ. ಆಮೇಲೆ ನಿನ್ನ ಒಂದಿಗರು ಇರಲು ಪರಿಭವ ಉಚಿತವೇ ತನಗೆ, ನಿನ್ನಂತಹವನಿರುವಾಗ ನನಗೆ ಈ ಅವಮಾನ ಉಂಟ ಉಚಿತವಾದದೇ, ಉಚಿತವಾದದೇ, ಯೋಗ್ಯವಾದುದೇ ಅಂತ ಪ್ರಶ್ನೆಯನ್ನ ಭೀಮನಿಗೆ ದ್ರೌಪದಿ ಮಾಡುತ್ತಾ ಇದ್ದಾಳೆ. ಎನ್ನ ನವ ಬೆಂಬಳಿಯ ಬಿಡ, ಅವನು ಆ ಕೀಚಕ ಕೆಟ್ಟವನು, ದುಷ್ಟ, ನನ್ನನ್ನು ಬೆಂಬಡದೆ ಕಾಡ್ತಾ ಇದ್ದಾನೆ, ನನ್ನನ್ನು ಬಿಡಲ್ಲ ಬಿಡಲ್ಲ, ನನ್ನ ಬೆನ್ನತ್ತದೆ ಬಿಡಲ್ಲ, ನನಗೆ ಈ ಅವಮಾನ ಹೆಂಗೆ ಸಹಿಸ್ಕೊಳ್ಳಿ, ನಾನಿನ್ನು ಬದುಕೋಳಲ್ಲ, ನಾನಿನ್ನು ಬದುಕಲ್ಲ ಬದುಕಲ್ಲ, ನಾನು ಸತ್ತೋಗ್ತೀನಿ. ನಾನು ಸತ್ತೋದ್ರೆ ನಿನ್ನ ಪಾತಕ ನಿನ್ನ ತಾಗದೆ ಮಾಡದಿನಲ್ಲ, ನಾನು ಸತ್ತೋದ್ರೆ ಆ ಪಾಪ ಅನ್ನೋದು ನಿನ್ನನ್ನು ತಟ್ಟದೆ ಬಿಡಲ್ಲ ಎಂದು ದ್ರೌಪದಿ ಹೇಳಲು ದ್ರೌಪದಿ ಹೇಳ್ತಾ ಇದ್ದಾಳೆ. ಅದಕ್ಕೆ ಭೀಮನ ಒಂದು ಪ್ರತಿಕ್ರಿಯೆ ಹೇಗಿತ್ತಪ್ಪ ಅಂದರೆ, ಭೀಮನು ಕತಿಗೊಂಡ, ಭೀಮ ಕತಿಗೊಂಡ, ಭೀಮನು ಕೋಪಗೊಂಡ, ಕೋಪಾದ್ರಿಕ್ತನಾದ.
ಮುಂದಿನ ಪದ್ಯ. ರಮಣ ಕೇಳು ಉಳಿದವರು ತನ್ನನ್ನು ರಮಿಸುವರು, ಮಾನಾರ್ಥವೇನೇ ನಿರ್ಗಮಿಸುವರು, ನೀನಲ್ಲದೆ ಉಳಿದವರು ಉಚಿತ ಬಾಹಿರರು. ಮಮತೆಯಲ್ಲಿ ನೀನು ನೋಡು, ಚಿತ್ತದ ಸಮತೆಯನ್ನು ನೀನು ನೋಡು, ಬೀಳ್ಕೊಂಡು ಕುಟಾರನ ಯಮನ ಕಾಣಿಸಿ ಕರುಣಿಸು ಎಂದಳು ಕಾಂತೆ ಕೈ ಮುಗಿದು. ನೋಡಿ, ಭೀಮನಿಗೆ ದ್ರೌಪದಿ ಹೇಳ್ತಾ ಇದ್ದಾಳೆ. ಅದು ನೋಡಿ ಗಮಕವಚನದಲ್ಲಿ ಹೆಂಗೆ ವಾಚಿಸ್ಬೇಕು ಅನ್ನೋದನ್ನು. ರಮಣ ಕೇಳುಳಿದವರು, ರಮಣ ಕೇಳು ಉಳಿದವರು ತನ್ನನ್ನು ರಮಿಸುವರು, ತನ್ನನ್ನು ರಮಿಸುವರು, ಮಾನಾರ್ಥವು ಏನೇ ಮಾನಾರ್ಥವೇನೆ ನಿರ್ಗಮಿಸುವರು, ಮಾನಾರ್ಥವೇನೆ ನಿರ್ಗಮಿಸುವರು. ನಿನ್ನನ್ ಅಲ್ಲದೆ ಉಳಿದವರು ಉಚಿತ, ನೀನಲ್ಲದೆ ಉಳಿದವರು ಉಚಿತ ಬಾಹಿರರು. ಮಮತೆಯಲ್ಲಿ ನೀ ನೋಡು ಚಿತ್ತದ ಸಮತೆಯನು, ಮಮತೆಯಲ್ಲಿ ನೀ ನೋಡು ಚಿತ್ತದ ಸಮತೆಯನ್ನು ಬೀಳ್ಕೊಂಡು ಕುಟಾರನ ಯಮನ ಕಾಣಿಸಿ ಕರುಣಿಸೆಂದಳು ಕಾಂತೆ ಕೈ ಮುಗಿದು. ಬೀಳ್ಕೊಂಡು ಕುಟಾರನ ಯಮನ ಕಾಣಿಸಿ ಕರುಣಿಸೆಂದಳು ಕಾಂತೆ ಕೈ ಮುಗಿದು ಭೀಮನಿಗೆ. ನೋಡಿಲಿ, ಭೀಮ ಆಗಲೇ ಕೋಪಗೊಂಡಿದ್ದಾನೆ. ಕೋಪಗೊಂಡಿರುವಂತಹ ಭೀಮನನ್ನು ನೋಡಿದ ದ್ರೌಪದಿ ರಮಣ ಕೇಳುಳಿದವರು ತನ್ನ ಮಾತುಗಳನ್ನು ಈ ರೀತಿ ಮುಂದುವರಿಸ್ತಿದ್ದಾಳೆ. ರಮಣನೇ ಕೇಳು, ರಮಣನೇ ಕೇಳು, ಉಳಿದವರು, ಉಳಿದ ನಿನ್ನ ಸಹೋದರರು ಯಾರು ಅಂದರೆ ಧರ್ಮರಾಯ, ಅರ್ಜುನ, ನಕುಲ ಸಹದೇವರು ನನ್ನೊಡನೆ ರಮಿಸಿ ಸಂತೋಷಿಸುತ್ತಾರೆ. ನನ್ನನ್ನು ರಮಿಸ್ತಾರೆ, ಚುಂಬಿಸ್ತಾರೆ, ಮೋಹಗೊಳಿಸ್ತಾರೆ, ಪ್ರೀತಿ ಮಾಡ್ತಾರೆ. ನೋಡಿ, ರಮಿಸ್ತಾರೆ ಏನಂದ್ರೆ ಅದರ ಅರ್ಥ ನಾನಾರ್ಥವಾಗಿ ಬರ್ತದೆ. ಇಲ್ಲಿ ಸಂತೋಷಿಸುತ್ತಾರೆ. ನನ್ನ ಮಾನ ಕಾಪಾಡುವ ವಿಚಾರ ಬಂದಾಗ ನೋಡಿ, ಮಾನಾರ್ಥವೇನೇ ನನ್ನ ಮಾನವನ್ನು, ಮಾನ ಪ್ರಾಣ ಗೌರವವನ್ನು ಕಾಪಾಡುವ ವಿಚಾರ ಬಂದಾಗ ನಿರ್ಗಮಿಸರು, ಹೊರಟು ಹೋಗ್ತಾರೆ. ಬಂದಾಗ ಹೋಗಿಬಿಡ್ತಾರೆ. ಯಾಕೆ? ಇವ್ರಿಗೆ ಭಯ. ಆದ್ದರಿಂದ ನೀನಲ್ಲ ಉಳಿದವರು ಉಚಿತ ಬಾಹಿರರು. ನಿನ್ನನ್ನು ಬಿಟ್ಟರೆ ಉಳಿದವರೆಲ್ಲ ನನಗೆ ಪತಿಗಳೆನಿಸಲು ಯೋಗ್ಯತೆ ಇರದೆ ಬಾಹಿರರು, ಪತಿಗಳ ಅಂತ ಹೇಳ್ಕೊಳಂಗೆ ನನಗೆ ನಾಚಿಕೆ ಆಗುತ್ತೆ ಅಂತೇಳಿ ದ್ರೌಪದಿ ಭೀಮನಿಗೆ ಹೇಳ್ತಾ ಇದ್ದಾಳೆ. ಮಮತೆಯಲ್ಲಿ ನೀನು ನೋಡು, ನೋಡು, ಮಮತೆಯಲ್ಲಿ ನೀ ನೋಡು, ಮನಸ್ಸಿನಲ್ಲಿ ಸಮತೆಯನ್ನು ಇಟ್ಕೋ, ಇವಳು ನನ್ನವಳೆಂಬ ದೃಷ್ಟಿಯಿಂದ ನೋಡು ನೋಡು ಭೀಮ ಕೇಳ್ತಾ ಇದ್ದಾಳೆ. ಅಂದರೆ ನೀ ನೋಡು ಚಿತ್ತದ ಸಮತೆಯನ್ನು ಬೀಳ್ಕೊಂಡು ಕುಟಾರನ ಯಮನ ಕಾಣಿಸಿ ಕರುಣಿಸಿ ಎಂದಳು ಕಾಂತೆ ಕೈ ಮುಗಿದು. ನೀನು ನೋಡಿ, ಇವಳು ನನ್ನವಳೆಂಬ ದೃಷ್ಟಿಯಿಂದ ನೋಡು, ಬುದ್ಧಿ ಮನಸ್ಸಿನ ಸಮತೆಯನ್ನು ಬಿಡು. ಈ ನೀಚನಾದ ಕೀಚಕನಿಗೆ ನೋಡಿ ಬೀಳ್ಕೊಂಡು ಕುಟಾರನ ನೋಡಿ ನೀಚನಾದ ಈ ಕೀಚಕನಿಗೆ ಯಮನ ಕಾಣಿಸಿ ಕರುಣಿಸೆಂದಳು. ಯಮಲೋಕವನ್ನು ಕಾಣಿಸು, ಕರುಣೆ ತೋರಿಸು ಮಹಾನುಭಾವನಾದ ಭೀಮನೇ, ಜಗಜ್ಜಟ್ಟಿಯಾದ ಭೀಮನೇ, ನನ್ನ ಪ್ರಿಯ ಗಂಡನಾದ ಭೀಮನೇ ಎಂದು ದ್ರೌಪದಿ ಭೀಮನಿಗೆ ಕೈ ಮುಗಿದು ಬೇಡಿಕೊಂಡಳು. ಯಮನ ಕಾಣಿಸಿ ಕರುಣಿಸಿ ಎಂದಳು ಕಾಂತೆ ಕೈ ಮುಗಿದು. ಭೀಮನಿಗೆ ಯಮಲೋಕವನ್ನು ಕಾಣಿಸುವ ದುಷ್ಟ ಕೀಚಕನಿಗಂತೂ ಕಾಂತೆ ಅಂದರೆ ಇಲ್ಲಿ ದ್ರೌಪದಿ ಕೈ ಮುಗಿದು ಬೇಡ್ಕೋತಾ ಇದ್ದಾಳೆ. ಇಲ್ಲಿಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಜು ಸ್ಮಾರ್ಟ್ 19 ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ಕೋರ್ಕೊಳ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೆಯದಾಗಲಿ. ನೋಡಿ, ಕನ್ನಡ ಸಾಹಿತ್ಯದಲ್ಲಿ ನಡುಗನ್ನಡ ಸಾಹಿತ್ಯ ನೀವೆಲ್ಲ ತಿಳ್ಕೋಬೇಕು. ಕನ್ನಡ ಸಾರಸ್ವತ ಲೋಕವನ್ನು ಜಗತ್ತಿಗೆ ಪರಿಚಯಿಸಬೇಕು. ಎಲ್ಲ ವೀಕ್ಷಕ ಬಂಧುಗಳೇ ಹಾಗೂ ನನ್ನ ನಲ್ಮೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.